ನಿನ್ ಕೆಲಸ ಅದು. ಪಬ್ಲಿಕ್ ಅಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡಬೇಕು, ಸಿ ಎಮ್ಗೂ ನೆರಳು ಮಾಡಬೇಕು. ಹಂಗೆ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದೆಲ್ಲ ನೀವೆಲ್ಲ ಹೆಂಗೆ ನೀವು ಒಂದ್ ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಂ ನೆರಳಲ್ಲಿ ಇರ್ಕೊಂಡು ಜನ ಮಾಡೋ ಮಾಡೋರು. ಏ ಕುಡಿಲಿ, ಹೋಗ್ಬೇಕಾ? ಫ್ಲೈಟಲ್ಲಿ ಕೊಡು, ಫ್ಲೈಟಲ್ಲಿ ನೋಡ್ತೀನಿ. ಇದು ಫಿಕ್ಸ್ ಮಾಡ್ಬೇಕು ಒಂದು ಪ್ರೋಟೋಕಾಲ್.
ನಾವು ಲೆವೆಲ್ ಮಾಡಿದ್ದೇವೆ ಸರ್. ಇವ್ರು ಪೊಲೀಸರು ಬಂದು ಬೇರೆ ಆಗ್ಬಿಟ್ರು ಸರ್.
ಎಲ್ಲ ನಾನು ಹೇಳ್ತೀನಿ ಕೇಳಿ, ಅವ್ನು ಯಾವನಾರಲ್ಲಿ, ಪೊಲೀಸಾರಲ್ಲಿ, ತಿಮ್ಮಪ್ಪ ಅಲ್ಲಿ, ಶಿವಕುಮಾರ್ ಅಲ್ಲಿ, ಇನ್ನೊಬ್ಬ ಅಲ್ಲಿ ಒಂದು ಒಂದು ಗೈಡ್ ಲೈನ್ ಫಿಕ್ಸ್ ಮಾಡಬೇಕು.
ಅರ್ಥ ಆಯ್ತು ಸರ್, ಅರ್ಥ ಆಯ್ತು. ಮಾಡ್ತೀವಿ
ಪಬ್ಲಿಕ್ ಸಿ ಎಂ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರು ಜನನೂ ಕೂತ್ಕೋಬಾರ್ದು, ಸಿ ಎಂ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡ್ಬೇಕು ನೀನು. ಒಂದು ಒಂದು ಇದನ್ನ ಹಾಕು,
ಸ್ಟಾರ್ಟ್ ಮಾಡ್ತೀವಿ ಸರ್. ಗೊತ್ತಾಯ್ತು, ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ ಸರ್.
ಒಂದು ಚಾರ್ಟ್ ಮಾಡು, ಒಂದು ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು. ಹಾ, ನಮ್ಮಲ್ಲಿ ಮಿನಿಸ್ಟರ್ಸ್ ಯಾವಾಗ ಬರ್ಬೇಕಾದ್ರೆ ಈ ರೀತಿ ಮಾಡ್ಬೇಕು ಅಂತ ಒಂದು ಗೈಡ್ ಲೈನ್ ಮಾಡು.
ಸರ್, ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒಂದೊಂದು
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ.
ಇಲ್ಲ ಇಲ್ರಿ, ಗಾಡಿ ಬಿಡಂಗಿಲ್ಲ ಅಷ್ಟೇ. ಬರ್ರಿ ಬಿಡ್ತಾರೆ.
ಈ ಡ್ಯಾಮ್ ಕೆಳಗಡೆ ಡ್ಯಾಮ್ ಐನೂರು ಮೀಟರ್ಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದು ಮಾಡ್ಬಿಟ್ಟು ಟನಲ್ ಹಾಕಿ ಅದ್ರ ಡ್ಯಾಮ್ ಶೇಪ್ ಇದೆ ಬಂದಿದೆ ಮಾಡ್ಬಿಟ್ಟು ಹಾ ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಓಕೆ ಸರ್, ಹೌದು, ಬಂದಿದೆ ಡ್ಯಾಮ್ ಸೇಫ್ಟಿ ಲೇಔಟ್ ಮಾಡ್ಕೊಂಡು
ನಮ್ಮಲ್ಲಿ ಮಿನಿಸ್ಟರ್ಸ್ ಯಾವಾಗ ಬರ್ಬೇಕಾದ್ರೆ ಈ ರೀತಿ ಮಾಡ್ಬೇಕು ಅಂತ ಒಂದು ಗೈಡ್ ಲೈನ್ ಮಾಡು.
ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒಂದೊಂದು
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ.
ಇಲ್ಲ ಇಲ್ರಿ, ಗಾಡಿ ಬಿಡಂಗಿಲ್ಲ ಅಷ್ಟೇ. ಬರ್ರಿ ಬಿಡ್ತಾರೆ.
ಈ ಡ್ಯಾಮ್ ಕೆಳಗಡೆ ಡ್ಯಾಮ್
ನಾನು.
ಐನೂರು ಮೀಟರ್ಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದು ಮಾಡ್ಬಿಟ್ಟು ಟನಲ್ ಹಾಕಿ ಅದ್ರ ಡ್ಯಾಮ್ ಶೇಪ್ ಇದೆ ಬಂದಿದೆ ಮಾಡ್ಬಿಟ್ಟು ಹಾ ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಓಕೆ ಸರ್, ಹೌದು, ಬಂದಿದೆ ಡ್ಯಾಮ್ ಸೇಫ್ಟಿ ಲೇಔಟ್ ಮಾಡ್ಕೊಂಡು
ನಿನ್ ಕೆಲಸ ಅದು. ಪಬ್ಲಿಕ್ ಅಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡಬೇಕು, ಸಿ ಎಮ್ಗೂ ನೆರಳು ಮಾಡಬೇಕು. ಹಂಗೆ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದೆಲ್ಲ ನೀವೆಲ್ಲ ಹೆಂಗೆ ನೀವು ಒಂದ್ ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಂ ನೆರಳಲ್ಲಿ ಇರ್ಕೊಂಡು ಜನ ಮಾಡೋ ಮಾಡೋರು. ಏ ಕುಡಿಲಿ, ಹೋಗ್ಬೇಕಾ? ಫ್ಲೈಟಲ್ಲಿ ಕೊಡು, ಫ್ಲೈಟಲ್ಲಿ ನೋಡು.
ಇದು ಫಿಕ್ಸ್ ಮಾಡ್ಬೇಕು ಒಂದು ಪ್ರೋಟೋಕಾಲ್.
ನಾವು ಲೆಟರ್ ಮಾಡಿದ್ದೇವೆ ಸರ್. ಇವ್ರು ಪೊಲೀಸರು ಬಂದು ಬೇರೆ ಆಗ್ಬಿಟ್ರು ಸರ್.
ಎಲ್ಲ ನಾನು ಹೇಳ್ತೀನಿ ಕೇಳಿ, ಅವನು ಯಾವನಾರಲ್ಲಿ ಪೊಲೀಸ್ ಅಲ್ಲಿ, ತಿಮ್ಮಪ್ಪ ಅಲ್ಲಿ, ಶಿವಕುಮಾರ್ ಅಲ್ಲಿ, ಇನ್ನೊಬ್ಬ ಅಲ್ಲಿ ಒಂದು ಒಂದು ಗೈಡ್ ಲೈನ್ ಫಿಕ್ಸ್ ಮಾಡಬೇಕು.
ಅರ್ಥ ಆಯ್ತು ಸರ್, ಅರ್ಥ ಆಯ್ತು. ಮಾಡ್ತೀವಿ ಎಸ್.
ಪಬ್ಲಿಕ್ ಸಿ ಎಂ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರ ಜನನೂ ಕೂತ್ಕೋಬಾರ್ದು, ಸಿ ಎಂ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡ್ಬೇಕು ನೀನು. ಒಂದು ಒಂದು ಇದನ್ನ ಹಾಕು,
ಚಾರ್ಟ್ ಮಾಡಿದ್ವಿ ಸರ್. ಗೊತ್ತಾಯ್ತು. ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ Yes sir.
ಒಂದು ಚಾರ್ಟ್ ಮಾಡು, ಒಂದು ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು. ಹಾ.
ಕಲಬುರ್ಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites, exclusive showroom, Nagarahalli cross, ring road ಹತ್ತಿರ, ಕಲಬುರ್ಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.